ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ಆತ್ಮೀಯ ಮಿತ್ರರಿಗೆ, ನಾನು ನಿಮ್ಮ ಪ್ರೀತಿಯ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ಇಲ್ಲಿ ಒಂದು ವಿಶೇಷವಾದಂಥ ಜಾತ್ರೆ ನಡೀತಾ ಇತ್ತು. ಆ ಜಾತ್ರೆ ಬಂದು ಆ ಜಾತ್ರೆ ಮತ್ತೆ ಅದರ ಸವಿರವಾದ ಮಾಹಿತಿ ಮತ್ತೆ ಎಲ್ಲ ಥರದ ಮಾಹಿತಿನೂ ಇಲ್ಲಿ ನಮ್ಮ ಅಣ್ಣ ಒಬ್ರು ಇದ್ದಾರೆ, ಅವ್ರು ಸವಿರವಾಗಿ ತಿಳಿಸ್ತಾರೆ. ಅದನ್ನ ಯಾವ ಥರ ಏನು ಎತ್ತ ಅನ್ನೋದು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನಿಮ್ಗೆ ತೋರಿಸ್ತೀನಿ. ಮತ್ತೆ ಹಾಗೆ ಇಲ್ಲಿ ನೋಡಿ ದೇವಸ್ಥಾನ ಹೇಗಿದೆ, ಈ ದೇವಸ್ಥಾನಗಳೆಲ್ಲ ಇವತ್ತು ಜಾತ್ರೆ ನಡೀತಾ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅಂತ, kallukote ಗ್ರಾಮದ ವಾಸಿ.
ಹಾ ಹೌದು,
ಈ ಊರು ಸುಮಾರು ನಾನ್ನೂರ ಐವತ್ತು ವರ್ಷಗಳ ಹಿಂದೆ kallukote ಪಾಳ್ಯಗಾರರು ಆಳಿರ್ತಕ್ಕಂಥ ಊರಿದು. ಈಗಲೂ ಶಿಲಾ ಶಾಸನಗಳು ಮತ್ತೆ ಅವರ ಪ್ರತಿಮೆಗಳು ಮತ್ತೆ ಅವರು ವಾಸ ಇರ್ತಕ್ಕಂಥ ಮನೆಗಳು ಎಲ್ಲ ದೊಡ್ಡ ದೊಡ್ಡ ಮನೆಗಳು, ದೊಡ್ಡ ದೊಡ್ಡ ದಿಂಬಿಗಳು, ಕಮ್ಮ ಕಲ್ಲಿನ ಅಂತ ಮಾಡಿರ್ತಕ್ಕಂಥ ಮನೆಗಳು ಎಲ್ಲಾನು ಪಾಳು ಬಿದ್ದಿದ್ದಾವೆ. ಈಗಲೂ ಸಹ ನೀವು ಈ ಊರಲ್ಲಿ kallukote ಆ, ಪಾಳ್ಯಗಾರರು ಆಳಿದ್ರು, ವಾಸ ಇದ್ರು ಅನ್ನೋದಕ್ಕೆ ಸಾಕಷ್ಟು ಕುರು ಕುರುಹುಗಳು ಸಿಗ್ತವೆ. ಈ ಊರಿನಲ್ಲಿ ಆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನ ಸುಮಾರು ನಾನ್ನೂರು ವರ್ ಐವತ್ತು ವರ್ಷಗಳಿಂದ ಆ, ಇಲ್ಲಿ ಈ ದೇವಸ್ಥಾನ ಆ, ಕಟ್ಟಿ ಆ, ಇದನ್ನ ಆ, ಪ್ರತಿಷ್ಠಾ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಆ, ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾ ನಡೆಸ್ತಾ ಇಲ್ಲಿನ ಜಾತ್ರೆಯನ್ನ ಪ್ರಾರಂಭ ಮಾಡಿದ್ದು ಸಹ ಇಲ್ಲಿನ kallukote ಪಾಳ್ಯಗಾರರು, ಈ ಊರಿನ ಆಳಿದ ಆಳಿದ ಅಂತ ಪಾಳ್ಯಗಾರರು ಅಂತ ಆ ತಿಳಿದು ಬರ್ತಾ ಇದೆ. ನಾವು ಚಿಕ್ಕಂದಿನಿಂದ ನಮ್ಮ ತಾತ ಮುತ್ತಾತಂದಿರು ಅವರಿಂದ ತಿಳ್ಕೊಂತ ಆ, ಬಂದಿರ್ತೀವಿ ನಾವು. ಈಗ ಇದು ಆ, ಇದರ ವಿಶೇಷ ಏನಪ್ಪಾ ಅಂದ್ರೆ ಆ, jayavijaya ರು ಅಂತೇಳಿ ಲಕ್ಷ್ಮೀ ನರಸಿಂಹಸ್ವಾಮಿ ಅವ ಅವರಿಗೆ jayavijaya ರು ಅಂತೇಳಿ ದ್ವಾರಪಾಲಕರು, ಅವರಿಗೆ ಅವರ ವೈಕುಂಠದಲ್ಲಿ ಅವರು ದ್ವಾರಪಾಲಕರಾಗಿರ್ತಾರೆ. ಅವರಿಗೆ ಆ, ಮ- ಏನು ಔತಣ ಪ್ರತಿ ಒಂದು ವರ್ಷಕ್ಕೆ ಒಂದು ಬಾರಿ ಏನು ಔತಣಕೂಟವನ್ನ ಏರ್ಪಡಿಸ್ಬೇಕು ಅಂತ ಹೇಳಿ ಆ ಸ್ವಾಮಿ ಮತ್ತೆ ಆ ಒಂದು ವರ್ಷ ಪ್ರತಿ ವರ್ಷನೂ ಔತಣಕೂಟ ಏರ್ಪಡಿಸ್ತಿದ್ರಂತೆ ನರಸಿಂಹಸ್ವಾಮಿ ಆ ವೈಕುಂಠದಲ್ಲಿ. ಅದೇ ರೀತಿ ಆ kallukote ಪಾಳ್ಯಗಾರರು ಆ ವಿಚಾರವನ್ನ ಅರಿತು ಅವರು ಪ್ರತಿ ವರ್ಷ ಆ, ಈ ಊರಲ್ಲಿ ಜಾತ್ರೆ ಮಾಡ್ತಾರೆ. ಆ, ಆ jayavijaya ರು ಅಂದ್ರೆ ಕೇರಣ್ಣ, ಕೆಂಚಣ್ಣ ಮತ್ತೆ ನರಸಿಂಹಸ್ವಾಮಿ ಅಂತ ಮೂರು ಜನ ಆ ಅದು ವೇಷಧಾರಿಗಳು ಆ, ವೇಷವನ್ನ ಧರಿಸ್ಕೊಂಡು ಆ ಕೇರಣ್ಣ, ಕೆಂಚಣ್ಣ ಮತ್ತೆ ನರಸಿಂಹಸ್ವಾಮಿ ಆ, ದೇವರನ್ನ ಆ, ಕೈಯಲ್ಲಿ ಹಿಡ್ಕೊಂಡು ಬೆತ್ತವನ್ನ ಹಿಡ್ಕೊಂಡು ಅವರು ಊರಲ್ಲಿ ಮತ್ತೆ ದೇವಸ್ಥಾನದಿಂದ ಆ ಪ್ರಾರಂಭ ಮಾಡ್ತಾರೆ.
ದೇವರು
ಇವು ಪ್ರಾರಂಭದಲ್ಲಿ ಇವರು ಆ ಮುತ್ರಾಯನ ದೇವಸ್ಥಾನ ಅಂತ ಇದೆ, kallukote ಆ, ಗ್ರಾಮದಲ್ಲಿ ಮುತ್ರಾಯನ ದೇವಸ್ಥಾನ ಅಂತ ಇದೆ. ಅಲ್ಲಿ ಹೋಗಿ ಆ ಆ ಅರಿಗೆ ಅಂದ್ರೆ ಭೂತನ ಅರಿಗೆ ಹಿಡಿತಾರಲ್ಲ ಅವರು, ಆ ರಾಲಿ ಗಿಡ, ಬಂದ್ರೆ ಗಿಡ ಅದರ ಕೆಳಗಡೆ ಮಲಗಿ ಉಪವಾಸವಿದ್ದು ಅದ್ರ ಕೆಳಗಡೆ ಮಲಗಿ ಅಲ್ಲೇ ನೀರು ಕುಡಿದು ಆ ಅನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಮುತ್ತರಾಯನ ದೇವಸ್ಥಾನಕ್ಕೆ ಅಭಿಷೇಕ ಮತ್ತೆ ಪೂಜಾ ಆ ವಿಧಿವಿಧಾನಗಳನ್ನ ನೆರವೇರಿಸಿ ಅಲ್ಲಿ ಆ ಬಣ್ಣ ಬಣ್ಣಗಳನ್ನ ಬಳದುಕೊಂಡು ಅಲ್ಲಿಂದ ದೇವಸ್ಥಾನದ ಮುಂದೆ ಬರ್ತಾರೆ. ಆ ದೇವಸ್ಥಾನದ ಮುಂದೆ ಇಲ್ಲಿ ಹುಟ್ಟಲ್ ಮರ ಅಂತ ನಡೀತೀವಿ ನಾವು. ಹಿಂದಿನ ಕಾಲದಲ್ಲಿ ಮರದಲ್ಲಿ ಮಾಡ್ತಾ ಇದ್ರು ಹುಟ್ಟಲ್ ಮರ.
ಮರದಲ್ಲಿ
ಈಗ ಕಬ್ಬಿಣದಲ್ಲಿ ಮಾಡಿದ್ದಾರೆ. ಈಗ ಆ ಆಧುನಿಕ ಪ್ರಪಂಚ ಬಂತು, ಈಗ ಮಾಡೋರು ಯಾರು ಇಲ್ಲ, ಆ ಮರದಲ್ಲಿ ಕೆಲಸ ಕೆತ್ತನೆ ಮಾಡೋರು ಯಾರು ಇಲ್ಲ ಅಂತ ಹೇಳಿ ಈಗ ಎಲ್ಲ ಕಬ್ಬಿಣದಲ್ಲಿ ಮಾಡ್ಬಿಟ್ಟಿದ್ದಾರೆ.
ಎಲ್ಲ ಕಬ್ಬಿಣದಲ್ಲೇ ಮಾಡ್ಕೊಂಡು
ಹಿಂದೆ ನಾನು ಹುಡುಗರಾಗಿದ್ದಾಗ ನಮ್ಮಪ್ಪ, ನಮ್ಮ ತಾತ, ನಮ್ಮಪ್ಪ ಅವರು ಇಡೀ ಊರು ಜನ ಎಲ್ಲಾನು ಹದಿನೈದು ದಿವಸ ಶ್ರಮ ಪಡ್ತಾ ಇದ್ರು ಈ ದೇವಸ್ಥಾನ ಜಾತ್ರೆಗಾಗಿ. ಹದಿನೈದು ದಿವಸ ಶ್ರಮ ಪಡ್ತಾ ಇದ್ರು. ಹುಟ್ಲು ಮರ ನೆಡ್ಬೇಕು ಅಂದ್ರೆ, ಹುಟ್ಲು ಮರ ತಯಾರು ಮಾಡ್ಬೇಕು ಅಂದ್ರೆ ಹೇಗ್ ಮಾಡ್ಬೇಕು, ಆ ಬುಟ್ಟಿನ ಹೆಂಗ್ ತಯಾರು ಮಾಡ್ಬೇಕು ಎಲ್ಲಾನು ಎಲ್ಲಾರು ಇಡೀ ಊರು ಸಮೂಹ ಸೇರಿ ಸೇರಿ ತಯಾರು ಮಾಡ್ತಾ ಇದ್ರು.
ಸೇರಿ ಮಾಡ್ತಾ ಇದ್ರಿ.
ಆಮೇಲೆ ದೇವಸ್ಥಾನಕ್ಕೆ ಸುಣ್ಣ ಬಣ್ಣ ಬೆಳೆದು, ಮತ್ತೆ ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ಆ ಮೂಲ ದೇವರಿದೆ, ಅದು ಸಹ ಇಲ್ಲಿನ kallukote palegararu ಆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಅಲ್ಲಿನ ದೇವಸ್ಥಾನನು ಸಹ ಕಟ್ಟಿದ್ದಾರೆ ಅಂತ ಆ ಹಿರಿಯರು ಹೇಳ್ತಾ ಇದ್ರು. ನಾನು ಅದನ್ನ ಕೇಳಿ ಕೇಳಿ ತಿಳ್ಕೊಂಡಿದ್ದೀನಿ. ಈಗ ಅವರು ಆ ಏನು ಭೂತ್ನರಿಗೆ ಅವರು ಹಿಡಿತಕ್ಕಂತ jayavijaya ರು ಮತ್ತೆ ನರಸಿಂಹಸ್ವಾಮಿ ಬಣ್ಣಗಳನ್ನ ಬಳದುಕೊಂಡು ಇಲ್ಲಿ ದೇವಸ್ಥಾನ ಮುಂದೆ ಬರ್ತಾರೆ. ಆ ಬಂದಾಗ ಆ ಬೆಟ್ಟದ ಆ ಎದುರುಗಡೆ ಮತ್ತೆ ಹುಟ್ಲು ಮರ ನಡೆಯುತ್ತ ನೆಟ್ಟಿರ್ತಾರೆ. ಅದ್ರ ನೇರವಾಗಿ ಕುತ್ಕೋಬೇಕು ಅವರು. ಅದ್ರ ನೇರವಾಗಿ ಕುತ್ಕೊಂಡು ಆ ಮಂತ್ರ ವಿಧಿಗಳನ್ನ ಹೇಳ್ತಾರೆ ದಾಸಪ್ಪ ಅವರು. ಮಂತ್ರ ವಿಧಿಗಳನ್ನ ನೆರವೇರಿಸಿದಾದ್ಮೇಲೆ ಆ ಅದು ಸ್ವಲ್ಪ ಈ ಅವ್ರನ್ನ ರೇಗಿಸ್ತಾರೆ, ಆ ಆವಾಹನೆ ಮಾಡ್ತಾರೆ, ದೇವರುಗಳನ್ನ ಆವಾಹನೆ ಮಾಡ್ತಾರೆ ಮಂತ್ರದ ಮುಖಾಂತರ ಆವಾಹನೆ ಮಾಡಿ.
ಆವರಿಸೋದು
ಆ ನಂತರ ಅವ್ರು ತಡೆಯಕ್ಕಾಗದೆ ಅವ್ರಾಗ ಅವರೇ ಎದ್ದು ಹೇಳ್ತಾರೆ. ಎದ್ದು ಚಿಲ್ಲಾಪಿಲಿಯಾಗಿ ಓಡ್ತಾ ಇರ್ತಾರೆ. ಯಾ ಕೈಗೆ ಬೆತ್ತ ಇಟ್ಕೊಂಡಿರ್ತಾರೆ, ಬೆತ್ತದಲ್ಲಿ ಯಾರಿಗೆ ಸಿಕ್ಕಿದ್ರೆ ಅವ್ರು ಹೊಡಿತಾ ಆ ಬಾರಿಸ್ತಾ ಆ ಎಲ್ಲ ಅಂದ್ರೆ ಚೆಲ್ಲಾಪಿಲಿಯಾಗಿ ಓಡ್ತಾರೆ.
ಹೋಗ್ತಾ ಇರ್ತದೆ
ಓಡಿದಾದ ನಂತರ ಅವ್ರಿಗೆ ಆ ಅಲ್ಲಿ ದಾಸಪ್ಪ ಏನೋ ಮಂತ್ರದೊಣ್ಣೆಯನ್ನ ಹಿಡಿದುಕೊಂಡು, ನವಿಲುಗರಿ ಮಂತ್ರದೊಣ್ಣೆಯನ್ನ ಹಿಡಿದುಕೊಂಡು ಅದನ್ನ ಅವ್ರಿಗೆ ಸಾವಧಾನವಾಗಿ ಮಾ ಸಾವಧಾನ ಮಾಡ್ತಾ ಆ, ಮತ್ತೆ ಈ ಹುಟ್ಲು ಮರವನ್ನ ಮೊದಲು ಹುಟ್ಲು ಮರವನ್ನ ಸುತ್ತಾಕ್ತಾರೆ. ಇದು ಆ ನರಸಿಂಹಸ್ವಾಮಿಯ ಆ ಏನು ಜಾತ್ರೆಯಾದ ಜಾತ್ರೆ ನಡೀತಕ್ಕಂಥ ಒಂದು ಪ್ರತೀಕ ಇದು, ಪ್ರತೀತಿ ಇದು ಈ ಹುಟ್ಲು ಮರ.
ಪ್ರತೀತಿ.
ಇದ್ರ ಸುತ್ತಲೂ ಸುತ್ತಾಕದ್ದಾದ್ಮೇಲೆ ಅಲ್ಲಿ ಹಲಸಿನ ತೊಳೆ ಬೇರೆ ಬೇರೆ ಹಣ್ಣುಗಳನ್ನ ಇಟ್ಟಿರ್ತಾರೆ, ಹಲಸಿನ ತೊಳೆ ಇಟ್ಟಿರ್ತಾರೆ. ಆ ಅದಕ್ಕೆ ಆ ಅಗಸರ ಜನಾಂಗದವರು ಅಲ್ಲಿ ಏನು ಆ ಪಂಚೆಯನ್ನ ಅದು ಅದಕ್ಕೆ ಚಿತ್ತಾರ ಮಾಡಿರ್ತಾರೆ. ಪಂಚೆಗೆ ಪಂಚೆಗೆ ಚಿತ್ತಾರ ಮಾಡಿ ಆ ಅದನ್ನ ಹಾಸಿರ್ತಾರೆ.
ಆ ಪಂಚಕ್ಕೆ ಚಿತ್ತಾರ ಮಾಡ
ಅಲ್ಲಿ ಹಲಸಿನ ತೊಳೆ ನೆಟ್ಟಿ ಇಟ್ಟಿರ್ತಾರೆ. ಅದನ್ನ ಬಾಯಲ್ಲೇ ತಿಂದು ಅನಂತರ ಕುಂಬಗೂಡು ಅಂತ ಇರ್ತೈತೆ. ಇಲ್ಲಿನ ಆ ಕ್ಷತ್ರಿಯರು, ಕ್ಷತ್ರಿಯ ಜನಾಂಗದವರು ಅಲ್ಲಿ ಕುಂಬಗೂಡು ಕಟ್ತಾರೆ, ಕುಂಬಗೂಡು ಮಾಡ್ತಾರೆ.
ಕ್ಷತ್ರಿಯರು
ಆ, ಇಲ್ಲಿನ ಆ ಏನು ಪಾಳೆಗಾರ ವಂಶದ ವಂಶದವರು ಅಂತ ಹೇಳ್ತಾರೆ ಅವ್ರನ್ನ. ಅವರು ಆ ಕ್ಷತ್ರಿಯರು ಇಲ್ಲಿ ಕುಂಬಗೂಡು ಅಂತ ಬಿಡ್ತಾರೆ. ರಾಶಿ ರಾಶಿ ಅನ್ನ ಇಟ್ಟಿರ್ತಾರೆ. ಆ ಅನ್ನನ ಮೊಸರನ್ನ ಹಾಕಿರ್ತಾರೆ, ಮೊಸರು ಹಾಕಿರ್ತಾರೆ. ಅದನ್ನ ಆ ಬರೀ ನೆಲದಲ್ಲಿ ಬರೀ ನೆಲದಲ್ಲಿ ಆ ಅವ್ರಿಗೆ ಆಹಾರವನ್ನು ಕೊಡ್ತಾರೆ.
ಭಕ್ಷ್ಯವಾಗಿ ಹಾ ಭಕ್ಷ್ಯವಾಗಿ ಕೊಡ್ತಾರೆ.
ಹಾ ಕೊಡ್ತಾರೆ. ಅದನ್ನ ತಿಂದಾದ್ಮೇಲೆ ನರಸಿಂಹಸ್ವಾಮಿ ಅದರಲ್ಲಿ ಭಾಗಿಯಾಗೋದಿಲ್ಲ. ಅದು ದೇವರು ಅವ್ರಿಗೆ, jayavijayರಿಗೆ ಮಾತ್ರ ಮಾ ಅದನ್ನ ಇದ್ ಮಾಡ್ತಾರೆ.
ಹೌದು, ಮಾತ್ರ ಹೌದು,
ಆನಂತರ ಆ ಒಂದು ಸರಿ ಬೆಟ್ಟದ ಮೇಲೆ ಬೆಟ್ಟದ ಕಡೆ ನೋಡ್ತಾರೆ ಮೂವರು ನೋಡಿ. ಆ ಆಮೇಲೆ ಮೂವರು ನೋಡಿದಾದ್ಮೇಲೆ ಆ ಮೂರ್ ಜನನು ಒಟ್ಟಾಗಿ ಸೇರಿ ಮೂರ್ ಜನನು ಒಟ್ಟಾಗಿ ಸೇರಿ ಒಂದು ಸರಿ ಬೆರೆತು ಆ ಆಲಂಗಿಸ್ಕೊಂಡು ಆನಂತರ ಮುನ್ನು ಮುನ್ನುಗ್ತಾರೆ. ಇಡೀ ದೇವಸ್ಥಾನ ಸುತ್ತನೂ ಆ ಅವ್ರಿಗೆ ದೇವರ ಆವಾಹನೆ ಆಗಿರುತ್ತೆ. ಅವ್ರಿಗೆ ಪ್ರಜ್ಞೆ ಇರೋದಿಲ್ಲ. ಆ ಕೆಲ ಕೆಲವೊಂದು ಸಮಯದಲ್ಲಿ ಪ್ರಜ್ಞೆ ಇರೋದಿಲ್ಲ ಅವ್ರಿಗೆ.
ಪ್ರಜ್ಞೆ ಇರೋದಿಲ್ಲ.
ಆ ಅದಕ್ಕೋಸ್ಕರ ಚಲ್ಲಾಪಿಲ್ಲಿಯಾಗಿ ಓಡ್ತಾ ಇರ್ತಾರೆ. ಅದನ್ನ ದಾಸಪ್ಪ ಆ, ನಿಯಂತ್ರಣ ಮಾಡಿ ಆ ಕರಿಯಣ್ಣ ಅನ್ನೋ ಒಂದು ಆ ವೇಷಧಾರಿಗೆ, ಅಂದ್ರೆ ಬುದ್ಧನರಿಗೆ ಹಿಡ್ದಕ್ಕ ಹಿಡ್ದಿರ್ತಕ್ಕಂಥ ವೇಷಧಾರಿಗೆ ಇಲ್ಲಿ ಆ ನರಸಿಂಹಸ್ವಾಮಿಯ ಆಜ್ಞೆಯಂತೆ ಆ ಒಂದು ಕುರಿಯನ್ನ ಆ, ಬಾಯಲ್ಲೇ ಬಾಯಲ್ಲೇ ಸಿಗಿತಾರೆ.
ಮುಖದಿ ಹಾ ದೇವರು ಹಾ ಬೂದ್ನರಿಗೆ ಬಾಯಲ್ಲೇ ಕಚ್ಚಿ. ಹೌದು
ಒಂದು ಕುರಿನ ಬಾಯಲ್ಲೇ ಸಿಗಿತಾರೆ. ಕೆಂಚಣ್ಣ ವೇಷಧಾರಿ ಮತ್ತೆ ನರಸಿಂಹಸ್ವಾಮಿ ಅಲ್ಲಿಗೆ ಹೋಗೋದಿಲ್ಲ, ಬಿಡೋದಿಲ್ಲ, ಆ ಯಾವುದೇ ಕಾರಣಕ್ಕೂ ಆ, ಬಿಡೋದಿಲ್ಲ.
ಹೌದು,
ಇಲ್ಲ ಅಂದ್ರೆ ಅಲ್ಲಿ ಆ ಏನಾದ್ರೂ ಒಂದು ತೊಂದರೆ ಆಗತ್ತೆ ಅಂತ ಆ ಪ್ರತೀತಿ.
ತೊಂದರೆ ಆಗುತ್ತೆ ಅನ್ನೋದು.
ಆ, ಅದಕ್ಕೋಸ್ಕರ ಅದನ್ನ ಸಿಗಿದಾದ್ಮೇಲೆ ಆ ರಕ್ತ ಚೆನ್ನಾಗಿ ಕುಡಿತಾರೆ. ಕುಡಿದಿದ್ದಾದ್ಮೇಲೆ ಆ ನರಸಿಂಹಸ್ವಾಮಿ ಮತ್ತೆ ಕೀರಣ್ಣ ವೇಷಧಾರಿಗಳನ್ನ ಆ ಅವು ಆಲಂಗಿಸ್ಕೊಂಡು ನೀರು ಕುಡಿದು ಆಲಂಗಿಸ್ಕೊಂಡು ಆನಂತರ ಅವ್ರು ಮುನ್ನುಗ್ತಾರೆ. ಮುನ್ನುಗ್ಬಿಟ್ಟು ಆ ಚಲ್ಲಾಪಿಲ್ಲಿಯಾಗಿ ಆ ವೇಷವನ್ನ ಧರಿಸ್ಕೊಂಡು ಆ ಬೆತ್ತದ ದೊಣ್ಣೆಯಿಂದ ಆ ಎಲ್ಲರನ್ನು ಬೆದರಿಸ್ತಾ ಆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮತ್ತೊಮ್ಮೆ ಅವರು ನಮಸ್ಕಾರ ಮಾಡಿ ಆ ಊರ್ ಕಡೆ ಹೋಗ್ತಾರೆ.
ಆಗ
ಊರಲ್ಲಿ ಹೋದಾಗ ಊರಲ್ಲಿ ಹೋದಾಗ ಪ್ರತಿ ಅಂದ್ರೆ ಪ್ರಪ್ರಥಮ ಬಾರಿಗೆ ಅವರು ಆ ಏನು ಪಾಳ್ಯಗಾರ ವಂಶದ ವಂಶಸ್ಥರಿದ್ದಾರೆ, ಅವ್ರ ಮನೆಗೆ ಹೋಗ್ತಾರೆ.
ಪ್ರಥಮ ಬಾರಿಗೆ, ಬೇರೆ ಇನ್ಯಾರ ಮನೆಗೂ ಹೋಗೋದಿಲ್ಲ.
ಪ್ರಥಮ ಬಾರಿಗೆ. ಆಮೇಲೆ ಇನ್ನೊಂದು, ಆ ಕುಮಾರಣ್ಣರ, ಈ ಪ್ರಥಮ ಬಾರಿಗೆ paalegara ಮನೆಗೆ ಹೋಗ್ತಾರೆ.
ಹಾ ಹಾ
ಈ ಭೂತನರಿಗೆ ಅಂದ್ರೆ ಏನು ಅಂತ ನನ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾ
ಅದ್ರ ಬಗ್ಗೆ ಏನಾದ್ರು ವಿ- ವಿವರಿಸ್ತೀರಾ?
ಭೂತಿನರಿಗೆ ಅಂದ್ರೆ ಇದು jayavijaya ರು, ಆ ವೈಕುಂಠದಲ್ಲಿ jayavijaya ರು, ಆ ನರಸಿಂಹಸ್ವಾಮಿಗೆ ದ್ವಾರಪಾಲಕರವರು ದ್ವಾರಪಾಲಕರಾಗಿರ್ತಾರೆ.
ಹಾ ಹಾ ಹೌದು,
ಅವರಿಗೆ ಈ ದಿನ ಜಾತ್ರೆ ಮಾಡಿ ನರಸಿಂಹಸ್ವಾಮಿನೂ ಸಹ ಜೊತೆ ಸೇರಿ ಆ ತರದ ವೇಷಗಳನ್ನ ಹಾಕೊಂಡು ಆ ಊರನ್ನ ಸುತ್ತಾಕ್ತಾ ಅಂತ ಸುತ್ತಾಡುವಂಥದ್ದು.
ಸುತ್ತಾಕಂತ. ಇದರಿಂದ ಈ ಜನರಿಗೆ ಏನಾದ್ರು ಒಳತಾಗುತ್ತಾ, ಒಳ್ಳೇದಾಗುತ್ತಾ, ಇಲ್ಲ ಬೇರೆ ತರ ಏನಾದ್ರು?
ಹ ಇಲ್ಲಿ ಇಲ್ಲಿ kallukote palegararu ಆಳಿದಂತ ಊರು ಇಲ್ಲಿ.
ಹೌದು.
ಇಲ್ಲಿ ಎಲ್ಲರೂ ರೋಷಾವೇಶ ಆಗಿರ್ತಾರೆ.
ಹಾ ಹಾ ಹಾ
ಈ ಊರನ್ನು ನೀವು ಯಾರನ್ನೇ ಮಾತಾಡಿಸಿ ರೋಷಾವೇಶ.
ಹಾ ಹೌದು.
ಅದಕ್ಕೋಸ್ಕರ ಅವರು ಪ್ರತಿ ಮನೆಗೂ ಹೋಗ್ತಾರೆ. ಪ್ರತಿ ಮನೆಗೂ ಹೋದಾಗ ಹೋಗಿ ಬಾಗಿಲಲ್ಲಿ ಒಂದು ತೋರಣ ಕಟ್ಟಿರ್ತಾರೆ.
ಹಾ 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 ಆ ತೋರಣ.
ಅದರಲ್ಲಿ ಅದು ಅಡ್ಡ ಅಂತ, ಅವ್ರಿಗೆ ಒಳಗಡೆ ಹೋಗೋದಕ್ಕೆ ಅಡ್ಡ ಅಂತೆ.
ಹೌದು. ಹಾ ಹಾ
ಆ ತೋರಣ ಕಿತ್ತು ಒಳಗಡೆ ಹೋಗ್ತಾರೆ. ಹೋದಾಗ ಇವರ ಅಬ್ಬರಕ್ಕೆ ಆ ಮನೆಯಲ್ಲಿ ಇರ್ತಕ್ಕಂಥ ದುಷ್ಟಶಕ್ತಿಗಳು, ಇನ್ಯಾವುದೇ ಆ ಶಕ್ತಿಗಳು, ಕೆಟ್ಟ ಶಕ್ತಿಗಳು ಇರ್ತಾವಲ್ಲ, ಅವೆಲ್ಲ ಹೊರಗಡೆ ಹೋಗ್ತವೆ. ಆ ಊರು ಸಮೃದ್ಧಿಯಾಗಿರುತ್ತೆ. ಮತ್ತೆ ಆ ಊರಿನಲ್ಲಿ ಯಾವುದೇ ತರ, ಆ ಮನೆಯಲ್ಲಿ ಯಾವುದೇ ತರದ ತೊಂದರೆ ಆಗೋದಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಿದ್ದಾರೆ. ಅದು ಸತ್ಯ, ಅದು ಸತ್ಯ.
ಹಾ ಹಾ
ನಾ ಯಾಕಂದ್ರೆ ನಾನು ಚಿಕ್ಕ ಹುಡುಗನಾಗಿಂದ ನೋಡ್ತಾ ಇದ್ದೀನಿ. ಇಲ್ಲೇನಾದ್ರೂ ಸ್ವಲ್ಪ ಅಮಂಗ್ಲಾಯ್ತು ಅಂದ್ರೆ ಊರಲ್ಲಿ ರಕ್ತಗಳು ಹರಿಯೋದು ಖಂಡಿತ.
ಖಂಡಿತ.
ನಾನು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ಊರಲ್ಲಿ ರಕ್ತಗಳು ಹರಿಯೋದಂತೂ ಖಂಡಿತ ಸತ್, ಅದು ಸತ್ಯ ಅದು.
ನೀವು ಪ್ರತ್ಯಕ್ಷದರ್ಶಿಗಳು ಇದಕ್ಕೆ.
ಹೌದು, ನಾನೇ ನೋಡ ನಾನು ನೋಡಿದ್ದೀನಿ.
ಹಾ
ಆಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಸುತ್ತಮುತ್ತ ಹಳ್ಳಿಯವರು
ಹ್ಮ್
ಇದು ಬೇರೆ ತರದ ವೆಜಿಟೇಬಲ್ ಮಾತ್ರ ಬಳಸ್ಬೇಕು ಆವತ್ತಿನ ದಿನ, ಶನಿವಾರ ಮತ್ತೆ ಭಾನುವಾರ.
ಹ್ಮ್ ಹ್ಮ್ ಆವತ್ತಿನ ದಿನ ಶನಿವಾರ ಮತ್ತೆ ಭಾನುವಾರ.
ಹಾ ಶನಿವಾರ ಯಾಕೆಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಸುತ್ತಮುತ್ತಲು ಊರವರೆಲ್ಲಾನು ಬೆಟ್ಟದ ಮೇಲೆ ಆರತಿ ತಗೊಂಡ್ ಹೋಗ್ತಾರೆ.
ಹಾ ಬೆಟ್ಟದ ಮೇಲೆ ಆರತಿ.
ಬೆಟ್ಟದ ಕತ್ಲಲ್ಲಿ ನರಸಿಂಹಸ್ವಾಮಿ ಬೆಟ್ಟ ಎದುರುಗಡೆ ಕಾಣ್ತಾ ಇದೆಯಲ್ಲ, ಎದುರುಗಡೆ ಕಾಣ್ತಿದೆಯಲ್ಲ, ಆ ಬೆಟ್ಟದ ಮೇಲೆ ಆರತಿ ತಗೊಂಡ್ ಹೋಗ್ತಾರೆ.
ಆ ಬೆಟ್ಟದ ಮೇಲೆ. ಹಾ ಹಾ
ಕತ್ಲಲ್ಲಿ ಬೆಳಕಿರಲ್ಲ, ಏನೂ ಇರಲ್ಲ.
ಹಾ ಹಾ
ಆದ್ರೂ ಏನು ಒಂದು ಸಣ್ಣ ತೊಂದರೆನೂ ಸಹ ಆಗದೆ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ
ಹಾ ಹೇಳ್ರಿ.
ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಆ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಸೇರಿ ಆರತಿಯನ್ನ ತಗೊಂಡೋಗಿ ಅಲ್ಲಿ ಓಬರ್ ಹಾಕಿರ್ತಾರೆ. ಅಲ್ಲಿ ಸಹ ಆ, ಒಂದು ಆಯಪ್ಪ ಮೂಲದೇವರಲ್ವಾ, ಅಲ್ಲಿ ಓಬರ್ ಹಾಕಿಟ್ಟು ಅದಕ್ಕೆ ಕೆರಣ್ಣ ಕೆಂಚಣ್ಣ ನರಸಿಂಹಸ್ವಾಮಿ ಆವಾಹನೆ ಮಾಡಿ ಓಬರ್ ಹಾಕಿಟ್ಟು ಅಲ್ಲಿ ಆ ಪದ್ಧತಿಯಂತೆ ಎಲ್ಲಾ ಪದ್ಧತಿಗಳನ್ನ ನೆರವೇರಿಸಿ ಮತ್ತೆ ಆ, ಬೆಳಿಗ್ಗೆ ಈ ತರದ ಒಂದು ಜಾತ್ರೆ ಶುರುವಾಗುತ್ತೆ. ಇಲ್ಲಿ ಆಮೇಲೆ ಹಾಲ್ಕಾಯಿ ಅಂತ ಹೊಡಿತಾರೆ.
ಹಾಲ್ಕಾಯಿ.
ಹಾಲ್ಕಾಯಿ ಅದು ಅದರಲ್ಲಿ ಒಂದು ವಂಶಸ್ಥರು, ಗೊಲ್ಲ ವಂಶಸ್ಥರು ಗೊಲ್ಲ ವಂಶಸ್ಥರು ಬೇರೆ ಊರಲ್ಲಿದ್ದಾರೆ. ಅವ್ರು ಹಾಲ್ಕಾಯಿ ಹೊಡಿಬೇಕು. ಈಗ ಗ- ಅರ್ಗೆಗಳು ಬರ್ತವೆ, ಭೂತನ ಅರ್ಗೆಗಳು ಬಂದು ಮತ್ತೆ ಇಲ್ಲೊಂದು ಸುತ್ತಾಕಿ ದೇವಸ್ಥಾನದ ಒಳಗಡೆ ಹೋಗ್ತವೆ. ಆವಾಗ ಹಾಲ್ಕಾಯಿ ಹೊಡ್ಕೊಂಡ್ ಬರ್ತಾರೆ. ಆ ಅವರು ಗೊಲ್ಲ ಸಮಾಜದವರು. ಆ ಇಷ್ಟೆಲ್ಲ. ಆಮೇಲೆ ಯಾವುದೇ ತರದ ತೊಂದರೆಗಳು ನಮ್ಮೂರಲ್ಲಿ ಆಗೋದಿಲ್ಲ. ನಾವು ಎಷ್ಟೇ ಕ್ರೂರಿಗಳಿರ್ಲಿ, ಯಾಕಂದ್ರೆ ನರಸಿಂಹಸ್ವಾಮಿ ಇರೋದು ನೆಲೆ, ಅದರಿಂದ ಸ್ವಲ್ಪ ರೋಷ ರೋಷಾವೇಶ ಇರುತ್ತೆ.
ಹೌದು, ಸಿಟ್ಟು ಜಾಸ್ತಿ, ಆ ರೋಷಾವೇಶ ಜಾಸ್ತಿ,
ಆ, ಅದಕ್ಕೋಸ್ಕರ ಈ ತರದ ಒಂದು ಮನೆಗಳಲ್ಲಿ ಪೂಜೆಗಳನ್ನ ಮಾಡಿ ಆ ಅಪ್ಪನಿಗೆ ಅವರು ಆ ಸಮಾಧಾನ ಮಾಡಿ ಅವರು ಅಲ್ಲಿ ಅಬ್ರದ ಅಬ್ರ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳಿಲ್ಲದೆ ಎಲ್ಲನೂ ಇದಾಗತ್ತೆ.
ಸಮಾಧಾನ ಮಾಡ್ತೀರಾ,
ಆಮೇಲೆ ಇಲ್ಲಿ ಆ ಅರ್ಗೆಗಳು ಭೂತನರ್ಗೆ ಇದಾವಲ್ಲ, ಅವ್ರ ಕೆಳಗೆ ಆ, ಏನಾದ್ರೂ ತೊಂದರೆ ಇರೋರು, ಮಕ್ಕಳಾಗದೆ ಇರೋರು, ಆ ಇಂಥವ್ರು ಮದುವೆ ಆಗದೆ ಇರೋವಂಥವ್ರು ಅದಕ್ಕೆ ನೀರು ಹಾಕಿ ಒಂದು ಹಸಿ ಬಟ್ಟೆ ಹಸಿ ಬಟ್ಟೆ ಪಂಚೆಯನ್ನು ಒದಿಸಿ ಮಲಗಿಸ್ತಾರೆ.
ಕಾಲು ನಮಸ್ಕಾರ ಮಾಡ್ಕೊಂಡು. ಹಾ ಹಾ ಹಾ
ಅವರು ಅದ್ರ ಮೇಲೆ ಓಡಾಡೋದ್ರಿಂದ ಆ ಮಕ್ಕಳಾಗ್ತವೆ, ಮತ್ತೆ ಮದುವೆ ಆಗ್ತೈತೆ, ಏನೇ ತೊಂದರೆ ಇದ್ರು ನಿವಾರಣೆ ಆಗ್ತೈತೆ ಅಂತ ಒಂದು ಪ್ರತೀತಿ ಇದೆ.
ಮಕ್ಕಳಾಗ್ತವೆ, ಮದುವೆ ಆಗುತ್ತೆ, ಪ್ರತೀತಿ ಇದೆ.
ಅದು ನಾವು ಸತ್ಯನೂ ಆಗಿದೆ, ಸತ್ಯನೂ ಆಗಿದೆ.
ಹ್ಮ್
ಆ ನಂತರ ಮಾರನೇ ದಿನ ಇಲ್ಲಿ ಹುಟ್ಲು ಮರನ ಇಳಿಸ್ತಾರೆ, ಹುಟ್ಲು ಮರ ಇಳಿಸ್ತಾರೆ.
ಹೌದು ಹೌದು
ಹುಟ್ಲು ಮರ ಇಳಿಸೋದೇನು ಅಂದ್ರೆ, ಇದು ಶನಿವಾರ ಹುಟ್ಲು ಮರ ನೆಡ್ತಾರೆ.
ಹಾ ಹೌದು
ಮೂರ್ ದಿನದ ಒಳಗಡೆ, ಮೂರ್ ದಿನ ಆದ್ಮೇಲೆ ಹುಟ್ಲು ಮರ ಇಳಿಸ್ಬೇಕು.
ಹೌದು
ಅದು ಒತ್ತೇರ್ ಮೇಲೆ, ಒತ್ತೇರ್ಬಾರ್ದು, ಒತ್ತೇರ್ದ್ಮೇಲೆ ಇಳಿಸ್ಬಾರ್ದು.
ಹಾ ಹಾ ಹಾ
ಬೆಳಿಗ್ಗೆ ಏಳು ಎಂಟು ಗಂಟೆ ಒಳಗಡೆ ಉತ್ ಹುಟ್ಲು ಮರ ಇಳಿಸ್ತಾರೆ ಊರವರೆಲ್ಲ ಸೇರಿ, ಎಲ್ಲಾ ಊರವರು, ಊರಾದ ಎಲ್ಲಾ ಗ್ರಾಮಸ್ಥರು ಸೇರಿ ಈ ಹುಟ್ಲು ಮರನ ಇಳಿಸಿ ವಿಧಿವಿಧಾನಗಳನ್ನ ಏನೇನು ತರದ ವಿಧಿವಿಧಾನ ಮಾಡಬೇಕು, ಪೂಜಾ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದನ್ನೆಲ್ಲ ಮಾಡಿ ನೆರವೇರಿಸಿ ಆನಂತರ ಆ ದೇವರಿಗೆ ಆ ನೀನೇನಪ್ಪ ಅಂತ ಸಮರ್ಪಣೆ ಮಾಡಿ ಅವರ ಮನಸ್ಸನ್ನ ನೀನೇ ಎಲ್ಲ ನೀನೇ ನೋಡ್ಕೊ ಅಂತೇಳಿ, ಈ ವರ್ಷ ಎಲ್ಲ ಚೆನ್ನಾಗಿ ಕಾಪಾಡಿ ಎಲ್ಲರನ್ನು ಅಂತೇಳಿ ಆ ನಂತರ ಅವ್ರ ಮನೆಗಳಿಗೆ ತೆರಳ್ತಾರೆ.
ಹಾ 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 ನೆರವೇರಿಸಿ ಮಳೆ ಬೆಳಕು ಮುಗಿ ನಂತರ ಈ ಜಾತ್ರೆ ಮುಗೀತದೆ.
ಮುಗಿತೈತೆ.
ತುಂಬಾ ಧನ್ಯವಾದಗಳು, ನಂಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ನಾನು ಇದುವರೆಗೂ ಈ ತರ ಜಾತ್ರೆ ಎಲ್ಲೂ ನೋಡಿರ್ಲಿಲ್ಲ, ಇದೇ ಮೊದಲನೇ ಬಾರಿಗೆ.
ಹಾ,
ತುಂಬಾ ಧನ್ಯವಾದಗಳು ಕುಮಾರಣ್ಣವ್ರೆ.
ಆಮೇಲೆ ಇನ್ನೊಂದು ಇಲ್ಲಿ ತೂಬಗೆರೆಯಲ್ಲಿ ನಡೆಯುತ್ತೆ, ಇದೇ ತಾಲೂಕಿನ ತೂಬಗೆರೆಯಲ್ಲಿ ನಡೆಯುತ್ತೆ.
ಹಾ, ತೂಬಗೆರೆ ಹೋಬಳಿಯಲ್ಲಿ ಅದ್ ನರಸಿಂಹಸ್ವಾಮಿ ಇರೋದಿಲ್ಲ, ಅದ್ ಯಾಕೆ?
ಅಲ್ಲಿ ನರಸಿಂಹಸ್ವಾಮಿ ಇರೋದಿಲ್ಲ, ನರಸಿಂಹಸ್ವಾಮಿ ಇರೋದಿಲ್ಲ. ಕೇರಣ್ಣ ಕೆಂಚಣ್ಣ jayavijaya ರು ಮಾತ್ರ ಆ ಕತ್ತಿ ಹಿಡ್ಕೊಂಡು ಊರೆಲ್ಲ ಸಂಚಾರಣೆ ಮಾಡ್ತಾರೆ.
ಹೌದು. ಹಾ
ಆ ಅಲ್ಲಿ ಸಹ ಮುತ್ತರಾಯನ ದೇವಸ್ಥಾನದಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೊರಡ್ತಾರೆ. ಆ, ಆಮೇಲೆ ಇವೆರಡು ಊರಲ್ದೆ ನಾನು ಕೇಳಿದ ಪ್ರಕಾರ ಎಲ್ಲೋ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಈ ತರದ ಒಂದು ಪದ್ಧತಿ ನಡೆಯುತ್ತೆ ಅಂತ ನಾನು ಕೇಳಿದ್ದೀನಿ.
ಹಾ
ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನನಗೆ, ನಾನು ಅದನ್ನ ಓದಿಲ್ಲ, ನಾನು ಯಾರೋ ಹೇಳಿದ್ರನ್ನ ತಿಳ್ಕೊಂಡಿದ್ದೀನಿ ಅಷ್ಟೇ.
ಹೇಳಿದ್ರೆ ನೀವು ತಿಳ್ಕೊಂಡಿದ್ದೀರಾ.
ಹಾ,
ತುಂಬಾ ಧನ್ಯವಾದಗಳು ಕುಮಾರಣ್ಣವ್ರೆ.
ನಮಸ್ಕಾರ.
ಇದು kallukote Narasimhaswamy ದೇವಸ್ಥಾನ. ದೇವಸ್ಥಾನ ಮುಂದೆ ಇವತ್ತು ಜಾತ್ರೆ ಇರೋದ್ರಿಂದ ಬಂದಿದ್ದೆ, ಹಾಗಾಗಿ ಎಲ್ಲ ಸವಿರವಾದ ಮಾಹಿತಿನೂ ಕೊಟ್ಟರು ಅಣ್ಣವರು, ಕುಮಾರಣ್ಣವರು. ನೋಡಿ ಯಾವ ತರ ಇದೆ ಅಂತೇಳಿ ದೇವಸ್ಥಾನ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು kallukote Narasimhaswamy ದೇವಸ್ಥಾನ. ಒಳಗಡೆ ಹೋಗೋದಕ್ಕೆ ನಮ್ಗೆ ಇಷ್ಟ ಇಲ್ಲ, ನೀವೇ ಹೋಗಿ ಇಟ್ಕೊಂಡ್ ಬಂದ್ಬಿಡಿ ಸ್ವಾಮಿಗಳೇ. ಹಂಗೆ ಒಂದು ರೌಂಡು.
ಹಾ, ಹೋರಿ ಪರವಾಗಿಲ್ಲ.
ಇಲ್ಲ ಇಲ್ಲ ಪರವಾಗಿಲ್ಲ, ನಾನು ನೀರು ಇಟ್ಕೊಂಡಿಲ್ಲ, ಈ ಗಾಯದಿಂದ ಅರ್ಧ ನೀರು ಇಟ್ಕೊಂಡಿಲ್ಲ. ಚೆನ್ನಾಗಿದ್ದೀರಾ?
ಹಾ,
ನನಗೆ ನೀವು ಒಂದ್ಸರಿ ಫೋನ್ ಮಾಡಿದ್ರೆ ಸರ್, ನಾನು ಬೆಳಗ್ಗೆನೆ ಫೋನ್ ನನ್ಗೆ ಹೇಳಿದ್ರೆ ನಾನು ಬಂದ್ಬಿಡ್ತಿದ್ದೆ.
ನನಗೆ ನಿಮ್ಮ ನಂಬರ್ ಇಲ್ವಲ್ಲ.
ಬರ್ ಬರ್ಕಳೆ ಒಂಬತ್ತು ಆರು ಒಂದು ಒಂದು
ನಿನ್ನೆ ಸಾಯಂಕಾಲ ಬಂದಿದ್ರೆ ನಿಮಗೆ ನಿನ್ನೆ ದೀಪಗಳದ್ದು ಎಲ್ಲ ಒಳ್ಳೆ. ಹಾ.
ನಾಲ್ಕು ಐದು ಮೂರು ಏಳು ಆರು ಐದು. ನಾಗರಾಜ್ ಅಂತ ಯಾಕಂದ್ರೆ. ಇದು ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ. ಹಾಗಾಗಿ ತೋರಿಸ್ಬೇಕಂತ ಬಂದೆ. ನೋಡಿ, ಇದೇ ತರನೇ ದೇವಸ್ಥಾನದ ಜಾತ್ರೆ ಇರೋದ್ರಿಂದ ಇವತ್ತು ಜನ ಎಲ್ಲ ಫುಲ್ ನೆರೆದಿದ್ದಾರೆ. ಇದು ಧ್ವಜಸ್ತಂಭ ಯಾವ ತರ ಇದೆ ಅಂತೇಳಿ, ಅದು ಮೂಲ ದೇವರು ಅಲ್ಲಿರೋದು ನೋಡಿ, ಆ ಬೆಟ್ಟದ ಮೇಲೆ ಇರೋದು ಮೂಲ ದೇವರು. ಹಾಗಾಗಿ ನಿಮ್ಗೆ ತೋರಿಸ್ಬೇಕು ಅನ್ಕೊಂಡು ಅರ್ಧ ಬಂದಿದ್ದು ನೋಡಿ, ಇದೇ ಮೂಲ ದೇವರು. ಒಂದ್ ದಿವಸ ಕರ್ಕೊಂಡು ಹೋಗ್ತೀನಿ ನಿಮ್ಗೆ ಅಲ್ಗುನು. ತೆಂಗಿನಕಾಯಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಪೂಜೆಗಳೆಲ್ಲ ಪೂಜೆಗಳಿಗೆ ಪೂ ಭಕ್ತಾದಿಗಳಿಗೆ ಇಲ್ಲಿ ಮಾರೋದಕ್ಕೋಸ್ಕರ ಬಂದಿದ್ದಾರೆ ಪಾಪ ಯಜಮಾನ್ರು.
ಹಾಂ ಹಾಂ
ಯಜಮಾನ್ರು ನಮಸ್ಕಾರ, ನಿಮ್ಮ ಹೆಸರು?
ಚಿಕ್ಕಮಾರಪ್ಪ.
ಚಿಕ್ಕಮಾರಪ್ಪ. ಯಾವ ಊರು ನಿಮ್ದು?
ಇದೇ ಊರೇ kallukote.
ಇದೇ ಊರೇನಾ?
ಹಾಂ ಹಾಂ, ಪರವಾಗಿಲ್ಲ.
ಪರವಾಗಿಲ್ವಾ ದೇವಸ್ಥಾನ ಇಲ್ಲಿ? ಇವತ್ತಿನ ಜಾತ್ರೆ ವಿಶೇಷ?
ಏನು ಜಾತ್ರೆ ಅಂತಂದ್ರೆ ಈ ಈ ಸುತ್ತ ಊರುಗಳವರೆಲ್ಲ ಏಳೂರು ಜಾತ್ರೆ ದೀಪಗಳು ಇಲ್ಲಿ ಮರಿ ಕಡಿತಾರೆ ಅರಿಗೆ.
ಹಾ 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 ಹಾ
ಆಮೇಲೆ ಈ ಎಲ್ಲ ಆ, ಮನೆ ಮನೆಗೆ ಎಲ್ಲ ಅರಿಗೆ ಹೋಗ್ತಾರೆ. ಎಲ್ಲ ಆ, ಇದು ಪ್ರಸಾದ ಕೊಡ್ತಾರೆ ಅರಿಗೆಗಳಿಗೆ. ಮನೆ ಮನೆ ಎಲ್ಲ ಓಡಾಡ್ತಾರೆ. ಏನೋ ಇವ ಪಿಶಾಚಿ ದೆವ್ವ ಏನಿದ್ರು ಓಡಾಡ್ತದೆ ಮನೆಯಿಂದ ಆಚೆಗೆ.
ಹಾ
ಆ, ಊರೆಲ್ಲ ಸುತ್ತಾರೆ. ಆ, ಈ ಥರ ಎಲ್ಲ ಪ್ರೋಗ್ರಾಮು ವರ್ಷ ವರ್ಷಕ್ಕೂ ನಡೀತದೆ ಇಲ್ಲಿ.
ವರ್ಷ ವರ್ಷಕ್ಕೂ ಜಾತ್ರೆ ಮಾಡ್ತಾರೆ. ತುಂಬಾ ಧನ್ಯವಾದಗಳು ಯಜಮಾನ್ರೆ.
ಹಾಂ ಹಾಂ ಆಯ್ತು.
kallukote Narasimhaswamy ದೇವಸ್ಥಾನದಲ್ಲಿ ನಮ್ ಪುನೀತ್ ಮಾತ್ರ ಎವರ್ ಗ್ರೀನು. ಅದೇ ನಮ್ ಪುನೀತ್ ಮಾತ್ರ ಎವರ್ ಗ್ರೀನ್ ಸ್ಟ್ಯಾಚು ಮಾತ್ರ ಸೂಪರ್ ಗುರು.
ನಾಲ್ಕು ಗಂಟೆ ಹಿಂದೆ.
ನನ್ಗೆ ಮಾತ್ರ ಭಾರಿ ಖುಷಿ ಆಗುತ್ತೆ.